ಚಾಲಕನ ನಿಯಂತ್ರಣ ತಪ್ಪಿ ಕಂದಕಕ್ಕೆ ಬಿದ್ದಿದೆ ಕಾರು. charmadi ghatನಲ್ಲಿ ಇಪ್ಪತ್ತು ಅಡಿ ಕಂದಕಕ್ಕೆ ಕಾರು ಬಿದ್ದಿರುವಂಥದ್ದು. charmadi ghatನ ಮಲಯಮಾರುತ ಸಮೀಪ ಈ ಒಂದು ಘಟನೆ ನಡೆದಿದೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿರುವಂತಹ charmadi ghat. ಇಲ್ಲಿ ಡ್ರೈವಿಂಗ್ ಮಾಡ್ಬೇಕಾದ್ರೆ ಬಹಳ ಹುಷಾರಾಗಿರ್ಬೇಕು, ಯಾಕಂದ್ರೆ ರೋಡಿನ ಸಮಸ್ಯೆ ಕೂಡ ಇದೆ, ತಿರುವಾದಂಥ ರಸ್ತೆಗಳು, ಹಾಗೆ ತಡೆಗೋಡೆಗಳು ಇಲ್ಲ. ಅದೇ ರೀತಿಯಾಗಿ ರಸ್ತೆಗಳು ಕೂಡ ಸಿಕ್ಕಾಪಟ್ಟೆ ಡ್ಯಾಮೇಜ್ ಆಗಿದೆ. ಈ ಕಾರಣಕ್ಕೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಎಲ್ಲ ಕಡೆ ಬೋರ್ಡ್ ಹಾಕಿದ್ದಾರೆ, ಆದ್ರೂ ಇಲ್ಲಿ ದುರ್ಘಟನೆ ಒಂದು ಸಂಭವಿಸಿದೆ. ಈ ದುರ್ಘಟನೆಯಲ್ಲಿ ಕಾರು ಜಖಂ ಆಗಿದೆ, ಕಾರ್ನಲ್ಲಿದ್ದವರಿಗೆ ಗಾಯವಾಗಿದೆ. ತಡೆಗೋಡೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಕಾರು ಪಲ್ಟಿಯಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ. ಚಿತ್ರದುರ್ಗದಿಂದ ಧರ್ಮಸ್ಥಳಕ್ಕೆ ಆರು ಜನ ಪ್ರವಾಸಿಗರು ಹೊರಟಿದ್ರು. ಆ ಸಂದರ್ಭದಲ್ಲಿ ಈ ಒಂದು ಅವಘಡ ಸಂಭವಿಸಿದೆ. ಗಾಯಾಳುಗಳ ಪರಿಸ್ಥಿತಿ ಯಾವ ರೀತಿಯಾಗಿದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ನೀವು ಫೋಟೋನ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಕಾರು ಪಲ್ಟಿಯಾಗಿ ಬಿದ್ದಿದೆ ಅಂತ. ಇಲ್ಲಿ ಚಾಲಕನ ನಿಯಂತ್ರಣ ತಪ್ಪಿ ಈ ಒಂದು ಅವಘಡ ಸಂಭವಿಸಿರೋದು ಅನ್ನೋದು ಗೊತ್ತಾಗ್ತಾ ಇದೆ. ಮೇಲಿಂದ ಕೆಳಗಡೆ ಕಂದಕಕ್ಕೆ ಬಿದ್ದಿದೆ. ಬಹಳ ಹುಷಾರಾಗಿ charmadi ghatನಲ್ಲಿ ಡ್ರೈವ್ ಮಾಡಬೇಕು ಅಂತ ಎಚ್ಚರಿಕೆಯನ್ನು ಕೂಡ ನೀಡಲಾಗತ್ತೆ. ಮತ್ತು ಸುತ್ತಲೂ ಬೋರ್ಡನ್ನು ಹಾಕಲಾಗಿದೆ. ತಿರುವಿನ ರಸ್ತೆ, ಅಪಘಾತ ವಲಯ ಈ ಥರ ಎಲ್ಲ ಹಾಕಲಾಗಿದೆ. ಕಾರಣ ರಸ್ತೆ ಇರೋದು ಅದೇ ರೀತಿಯಾಗಿ ಹೆಚ್ಚಿನ ತಿರುವಿದೆ.
ಫುಲ್ ಮಣ್ಣೊಳಗೆ ಕೂತಿದ್ಯೇನ?
ಇನ್ನೊಂದು ತಡೆಗೋಡೆಗಳ ಸಮಸ್ಯೆ ಇದೆ, ತಡೆಗೋಡೆಗಳೇ ಇಲ್ಲ, ರೋಡು ಕೂಡ ಅಧ್ವಾನ ಆಗಿ ಹೋಗಿದೆ.
ಕಿಯಾನಲ್ಲೇ ಇದೆಯಾ? ಹಾಂ.
ಸೊ ಹೀಗಿರ್ಬೇಕಾದ್ರೆ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು. ಆದರೆ ಚಾಲಕನ ನಿಯಂತ್ರಣ ತಪ್ಪಿ ಕಂದಕಕ್ಕೆ ಕಾರು ಬಿದ್ದಿರುವಂಥದ್ದು.
ಫುಲ್ ಮಣ್ಣೊಳಗೆ ಕೂತಿದ್ಯೇನ? ಕಿಯಾನಲ್ಲೇ ಇದೆಯಾ? ಹಾಂ.
ಎಸ್ ನೋಡಿ, ಫೋಟೋದಲ್ಲಿ ನೀವು ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾಗಿ ಕಾರು ಪಲ್ಟಿ ಆಗಿದೆ ಅಂತ. ಇದು ತಿರುವಿನಲ್ಲಿ ಚಾಲಕನ ಕಂಟ್ರೋಲ್ ತಪ್ಪಿ ಕಾರು ಬಿದ್ದಿರುವಂಥದ್ದು.
ಫುಲ್ ಮಣ್ಣೊಳಗೆ ಕೂತಿದ್ಯೇನ? ಕಿಯಾನಲ್ಲೇ ಇದೆಯಾ?
ಚಿತ್ರದುರ್ಗದಿಂದ ಧರ್ಮಸ್ಥಳಕ್ಕೆ ತೆರಳ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯವಾಗ್ತಾ ಇದೆ.
ಹಾಂ.
ಗಾಯಾಳುಗಳಿಗೆ ಯಾರಿದ್ದಾರೆ, ಅವರ ಪರಿಸ್ಥಿತಿ ಏನಿದೆ, ಇದೆಲ್ಲದ್ರ ಬಗ್ಗೆ ಮಾಹಿತಿ ಲಭ್ಯವಾಗಬೇಕಾಗಿದೆ. ತಡೆಗೋಡೆ ಸರಿಯಾಗಿ ಇಲ್ಲದೆ ಇರೋದ್ರಿಂದ ಕಾರು ಪಲ್ಟಿ ಆಗಿರುವಂಥದ್ದು. ಕೆಳಗೆ ಬಿದ್ದಿರುವಂಥ ಕಾರಿನಿಂದ ಲಗೇಜ್ ಎಲ್ಲ ತೆಗಿತಾ ಇದ್ದಾರೆ. ಸದ್ಯದ ಪರಿಸ್ಥಿತಿ ನೀವು ನೋಡ್ತಾ ಇದ್ದೀರಾ ಹೇಗಿತ್ತು ಅಲ್ಲಿ ಅಂತ.
ಫುಲ್ ಮಣ್ಣೊಳಗೆ ಕೂತಿದ್ಯೇನೋ. ಕಿಯಾನಲ್ಲೇ ಇದೆಯಾ? ಹಾಂ.